ನಮಸ್ಕಾರ ಸ್ನೇಹಿತರೆ, Akshaya Creationsಗೆ ಸ್ವಾಗತ. ಇವತ್ತು ನಾನು ನಿಮಗೆ ಮತ್ತೊಂದು ವಿಶೇಷ ಅಡುಗೆಯೊಂದಿಗೆ ಬಂದಿದ್ದೇನೆ. ಅದೇನಪ್ಪ ಅಂದರೆ ಉದ್ದಿನ ಹಿಟ್ಟು ಮಾಡೋದು ಹೇಗೆ ಅಂತ ಹೇಳಕ್ಕೆ ಬಂದಿದ್ದೀನಿ. ಈ ಉದ್ದಿನ ಹಿಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ಕಪ್ಪು ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ. ಈ ಉದ್ದಿನ ಕಾಳು ತೊಗೊಂಡ್ರೆ ಇದರಲ್ಲಿರುವಂತಹ ಫೈಬರು ನಿಮಗೆಲ್ಲ ಒಳ್ಳೆಯ ಆರೋಗ್ಯಕ್ಕೆ ಶಕ್ತಿಯನ್ನು ಕೊಡುವಂಥದ್ದು. ಈ ಸಿಪ್ಪೆ ಸಮೇತ ಈ ಕಾಳನ್ನು ಬಳಕೆ ಮಾಡೋದ್ರಿಂದ ಇನ್ನೂ ಆರೋಗ್ಯದ ಲಾಭಗಳು ಬಹಳಷ್ಟೇ ಇದೆ. ಅದನ್ನು ನಾನು ತೋರಿಸ್ತೇನೆ ನೋಡಿ. ನಾನೊಂದು ದೊಡ್ಡ ಕಪ್ಪಲ್ಲಿ ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಇವಾಗ ಘಮ್ ಅಂತ ಹುರ್ಕೊಳ್ತೀನಿ. ತುಂಬ ಚೆನ್ನಾಗಿ ಘಮ್ಮನ್ನೋವರೆಗೆ ಹುರ್ಕೋಬೇಕು. ಇದು ನಿಮಗೆ ಗೊತ್ತಾಗೋದಿಲ್ಲ ಹುರಿದಿದ್ದಾಗಿದೆಯಾ ಇಲ್ವಾ ಅಂತ. ಇದನ್ನು ಹುರಿದಾದ ಮೇಲೆ ಒಂದು ಕಾಳು, ಒಂದೆರಡು ಕಾಳನ್ನ ತೊಗೊಂಡು ಒಂದು ನೆಲದಲ್ಲಿ ಕುಟ್ಟಿದ್ರೆ ಗೊತ್ತಾಗುತ್ತೆ, ಅದು ಬ್ರೌನ್ ಕಲರ್ ಬಂದಿರುತ್ತೆ. ನೋಡಿಕೊಂಡು ಇದನ್ನು ನಾವು ಹುರ್ಕೋಬೇಕು. ಈಗ ನಿಧಾನವಾಗಿ ಇದನ್ನು ಹುರ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಉದ್ದಿನ ಕಾಳನ್ನ ನಾನು ಹುರ್ಕೊಂಡಿದ್ದೀನಿ ಹದವಾಗಿ. ಇದನ್ನು ನಾ ಹೇಳ್ದಂಗೆ ನೀವು ಒಂದು ಸರಿ ಕಲ್ಲಲ್ಲಿ ಕುಟ್ಟಿ ಅದು ಬ್ರೌನ್ ಕಲರ್ ಆಗಿರೋದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. 10 ನಿಮಿಷ ಹುರಿದಿದ್ದೀನಿ ಇದನ್ನು. ಇದಕ್ಕೆ ನಾನು ಕೊನೆಯಲ್ಲಿ ಒಂಚೂರು 4 ಕೊನೆ ಅರಿಶಿಣದ ಕೊನೆಯನ್ನು ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಕೂಡ ಲಾಸ್ಟಲ್ಲಿ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಮುಂದಿನ ಕ್ರಮ ನೋಡೋಣ. ಈಗ ಇದಕ್ಕೆ ನಾನು ಒಂದು ಕಪ್ಪು, ಸಣ್ಣ ಕಪ್ಪು, ನಾವು ದೊಡ್ಡ ಕಪ್ಪಲ್ಲಿ ಉದ್ದಿನ ಕಾಳು ಹಾಕ್ಕೊಂಡಿದ್ದೇವಲ್ಲ, ಇದಕ್ಕೆ ಸಣ್ಣ ಕಪ್ಪಲ್ಲಿ ನಾನು ಒಂದು ಹೆಸರುಬೇಳೆಯನ್ನು ಹಾಕ್ಕೋತಾ ಇದ್ದೀನಿ. ಈಗ ಅದೇ ಕಪ್ನಲ್ಲಿ ನಾನು ಒಂದು ಕಡಲೆಬೇಳೆ ಕೂಡ ಹಾಕ್ಕೋತಾ ಇದ್ದೀನಿ. ಎಲ್ಲನೂ ನೀಟಾಗಿ ಹದವಾಗಿ ಇದನ್ನು ಗಮ್ಮನ್ನವರೆಗೆ ಹುರ್ಕೊಳ್ಳೋಣ ಸ್ನೇಹಿತರೆ. ಈಗ ಕಡಲೆಬೇಳೆ ಮತ್ತು ಹೆಸರುಬೇಳೆ ಎರಡನ್ನೂ ಹುರಿದಾಗಿದೆ. ಬ್ರೌನ್ ಕಲರ್ ಬರೋವರೆಗೆ ಹುರ್ಕೊಂಡಿದ್ದೀನಿ. ಇಷ್ಟು ಹದದಲ್ಲಿ ಹುರ್ಕೊಂಡ್ರೆ ಸಾಕು. ಇವಾಗ ನೆಕ್ಸ್ಟು ನಾವು ಏನು ಮಾಡೋದು ಅಂತ ನೋಡೋಣ. ನೆಕ್ಸ್ಟು ಇವಾಗ ನಾವು ಇದಕ್ಕೆ ಒಂದು ಟೀ ಸ್ಪೂನ್ನಷ್ಟು ಕಾಳು ಮೆಣಸನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಗಿಟಕು ಕೊಬ್ಬರಿಯನ್ನು ಹೆಚ್ಕೊಂಡಿದ್ದೀನಿ ನಾನು. ಇದನ್ನು ಕೂಡ ನಾವು ಹದವಾಗಿ ಹುರ್ಕೊಳ್ಳೋಣ. ಇದನ್ನು ಕೂಡ ಹುರ್ಕೊಳ್ಳೋಣ ಸ್ನೇಹಿತರೆ. ಇವಾಗ ಗಮ್ಮಂತ ಇದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಇದು ಸೊಂಟ ಎಲ್ಲ ಬಲಪಡಿಸುತ್ತೆ ಅಂತ ಹೇಳ್ತಾರೆ ಕೊಬ್ಬರಿ ಕೂಡ. ಇದರಲ್ಲಿ ಉಪಯೋಗಿಸೋದ್ರಿಂದ ಇದು ಹೆಚ್ಚಿನ ಆರೋಗ್ಯವಾಗಿರುತ್ತೆ. ಇವಾಗ ಇದನ್ನು ಗಮ್ಮಂತ ಹುರ್ಕೊಳ್ಳೋಣ ಸ್ನೇಹಿತರೆ. ಈಗ ಕೊಬ್ಬರಿನ ಸ್ವಲ್ಪ ಬ್ರೌನ್ ಕಲರ್ ಹುರ್ಕೊಂಡಿದ್ದೀನಿ, ಈಗ ರೆಡಿಯಾಗಿದೆ. ಇವಾಗ ಇದನ್ನೆಲ್ಲ ನಾವು ಸೇರಿಸಿ ಮಿಕ್ಸಿಗೆ ಹಾಕ್ಕೊಳ್ಳೋಣಂತೆ. ಈಗ ನಾನು ಅದೇ ಬೇಳೆಗಳೆಲ್ಲ ಹುರ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕಾಳುಮೆಣಸು ಹುರ್ಕೊಂಡಿದ್ವಿ, ಅರಿಶಿನದ ಕೊನೆ ಎಲ್ಲ ಹುರ್ಕೊಂಡಿದ್ವಿ, ಅದನ್ನೆಲ್ಲನೂ ಹಾಕಿದ್ದೀನಿ. ಇವಾಗ ಇದನ್ನೆಲ್ಲ ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಇದಾದ ನಂತರ ನಾವು ಲಾಸ್ಟ್ಗೆ ಕೊಬ್ಬರಿಯನ್ನು ಹಾಕ್ಕೊಳ್ಳೋಣ. ಇದಕ್ಕೆ ನಾನೀಗ ಹರಳುಪ್ಪನ್ನು ಹಾಕ್ಕೋತಾ ಇದ್ದೀನಿ ರುಚಿಗೆ. ಈ ಹರಳುಪ್ಪನ್ನು ಹಾಕ್ಕೊಂಬಿಟ್ರೆ ನೀವು ಅನ್ನ ಕಲಿಸ್ಕೊಳ್ಳುವಾಗ ಇದನ್ನು ಬೇರೇನೂ ಹಾಕ್ಕೊಳ್ಳೋ ಗೋಜಿರಲ್ಲ, ಮತ್ತು ಮೇಲಿಂದ ಉಪ್ಪು ಹಾಕ್ಕೊಳ್ಳೋ ಗೋಜಿರಲ್ಲ, ಅದಕ್ಕೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಈಗ ಈ ಥರ ನೈಸ್ ಪೌಡ್ರ್ ಆಗಿದೆ ಇದು. ಇವಾಗ ಇದಕ್ಕೆ ನಾವು ಒಣಕೊಬ್ಬರಿಯನ್ನು ಹಾಕಿ, ಇಷ್ಟು ನೈಸ್ ಪೌಡ್ರ್ ಆದಮೇಲೆ ಮಾತ್ರ ನಾವು ಒಣಕೊಬ್ಬರಿ ಹುರಿದಿಟ್ಕೊಂಡಿರೋದನ್ನು ಹಾಕಿ ಇನ್ನೊಂದು ರೌಂಡು ಗ್ರೈಂಡ್ ಮಾಡಿಬಿಡೋಣ.
ಇವಾಗ ಇದು ಉದ್ನಿಟ್ಟು ರೆಡಿಯಾಗಿದೆ. ಇದು ನಮಗೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಅಥವಾ ಅನ್ನಕ್ಕೆ ನೆಂಚ್ಕೊಂಡು ತಿನ್ಬೋದು, ಮೊಸರನ್ನಕ್ಕೆ ನೆಂಚ್ಕೊಂಡು ತಿನ್ಬೋದು. ಮತ್ತು ಇದರಲ್ಲೇ ಅನ್ನ ಕಲಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ಉದ್ದಿನ ಬೇಳೆಯಲ್ಲಿ ತುಂಬ ಪೌಷ್ಟಿಕಾಂಶ ಇರುತ್ತೆ, ಕಬ್ಬಿಣಾಂಶ ಇರುತ್ತೆ. ಹಾಗಾಗಿ ಇದು ಆರೋಗ್ಯಕ್ಕೆ ಒಳ್ಳೆಯದು, ದೇಹಕ್ಕೂ ಒಳ್ಳೆಯದು. ಇದನ್ನು ಉಪಯೋಗಿಸಿ ಮತ್ತು ಹೊಟ್ಟೆ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಇದನ್ನು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಮಾಡೋ ವಿಡಿಯೋಸು ನಿಮಗಿಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.